Bigg Boss Kannada season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಇವತ್ತು. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರ ಯಾವ ಕೈ ಮೇಲ್ಗಡೆ ಹೋಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಎಕ್ಸೈಟೆಡ್ ಆಗಿ ವೇಟ್ ಮಾಡ್ತಾ ಇರ್ತೀರಾ. ಸೊ ಹೀಗಾಗಿನೇ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ತಗೊಂಡು ಬಂದಿದ್ದೀನಿ. ಸೊ ಕಿಚ್ಚ ಸುದೀಪ್ ಅವರು ಇವತ್ತು ಬಲಗೈನಲ್ಲಿ ಒಬ್ಬರನ್ನ ಹಿಡ್ಕೊಂಡಿರ್ತಾರೆ, ಎಡಗೈನಲ್ಲಿ ಒಬ್ರು, ಹಾಗೇನೆ ಒಬ್ಬರು ವಿನ್ನರ್ ಅಂತ ಹೇಳಿ ಅವರ ಕೈಯನ್ನ ಮೇಲಕ್ಕೆ ಎತ್ತುತ್ತಾರೆ. ಬಟ್ ಆ ಕೈ ಯಾವುದು ಆಗಿರಲಿದೆ, ಸೊ ಇದ್ರ ಬಗ್ಗೆ ಪ್ರಿಡಿಕ್ಷನ್ ಮಾಡೋಣ. ಹಾಗೇನೆ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಷಯಗಳನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಇದೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೊದಲ ಸೀಸನ್ ನ ಫಿನಾಲೆ ನಡೆದಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಸೊ ಆ ಒಂದು ಫಿನಾಲೆನಲ್ಲಿ ಟಾಪ್ ಟು ರೀಚ್ ಆಗಿದ್ದು ಯಾರಪ್ಪ ಅಂತ ಹೇಳಿದ್ರೆ ಒಂದು ಅರುಣ್ ಸಾಗರ್ ಅವರು, ಮತ್ತೊಬ್ರು ವಿಜಯ್ ರಾಘವೇಂದ್ರ ಅವರು. ಸೊ ಆ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ವಿಜಯ್ ರಾಘವೇಂದ್ರ ಅವರ ಕೈಯನ್ನ ಮೇಲಕ್ಕೆ ಎತ್ತಿದ್ರು, ಇನ್ನೊಂದು ಕೈನಲ್ಲಿ ಅರುಣ್ ಸಾಗರ್ ಅವರ ಕೈ ಇತ್ತು. ಸೊ ಅವರು ರನ್ನರ್ ಅಪ್ ಆದ್ರು. ಸೊ ಮೊದಲನೇ ಸೀಸನ್ ಅಲ್ಲಿ ಬಲಗೈಯನ್ನ ಮೇಲಕ್ಕೆ ಎತ್ತಿದ್ರು. ಇನ್ನು ಎರಡನೇ ಸೀಸನ್, ಆ ಸೀಸನ್ ನಡೆದಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಸೊ ಆ ಒಂದು ಸೀಸನ್ ಅಲ್ಲಿ ಟಾಪ್ ಟು ಕಂಟೆಸ್ಟೆಂಟ್ ಗಳಾಗಿದ್ದು ಸೃಜನ್ ಲೋಕೇಶ್ ಮತ್ತೆ ಅಕುಲ್ ಬಾಲಾಜಿ ಅವರು. ಇಲ್ಲಿ ಕಿಚ್ಚ ಸುದೀಪ್ ಅವರ ಬಲಗೈನಲ್ಲಿ ಇಲ್ಲಿ ಸೃಜನ್ ಲೋಕೇಶ್ ಅವರ ಕೈ ಇತ್ತು, ಎಡಗೈನಲ್ಲಿ ಇದ್ದಿದ್ದು ಅಕುಲ್ ಬಾಲಾಜಿ ಅವರ ಕೈ, ಹಾಗೇನೆ ಮೇಲ್ಗಡೆ ಬಂದಿದ್ದು ಕಿಚ್ಚ ಸುದೀಪ್ ಅವರ ಎಡಗೈ ಆಗಿತ್ತು. ಇನ್ನು ಸೀಸನ್ ತ್ರೀ ನಡೆದಿದ್ದು ಎರಡ್ ಸಾವಿರದ ಹದಿನೈದರಲ್ಲಿ. ಹಾಗೇನೆ ಕಿಚ್ಚ ಸುದೀಪ್ ಅವರ ಬಲಗೈನಲ್ಲಿ ಇದ್ದಿದ್ದು ಚಂದನ್ ಗೌಡ ಅವರ ಒಂದು ಕೈ, ಹಾಗೇನೆ ಎಡಗೈನಲ್ಲಿ ಇದ್ದಿದ್ದು ಶ್ರುತಿ ಅವರ ಕೈ, ಹಾಗೇನೆ ಮೇಲ್ಗಡೆ ಬಂದಿದ್ದು ಕಿಚ್ಚ ಸುದೀಪ್ ಅವರ ಎಡಗೈ ಆಗಿತ್ತು. ಇದಾದ ನಂತರ ಅಂದ್ರೆ ಇವಾಗ ಕಂಟಿನ್ಯೂಸ್ ಆಗಿ ಎರಡು ಸಲ ಎಡಗೈ ಮೇಲೆ ಬಂದ ರೀತಿನಲ್ಲಾಯ್ತು. ಇದಾದ ನಂತರ ಸೀಸನ್ ಫೋರ್ ಬರುತ್ತೆ ಎರಡ್ ಸಾವಿರದ ಹದಿನಾರರಲ್ಲಿ. ಆ ಸಮಯದಲ್ಲಿ ಟಾಪ್ ಟು ಕಂಟೆಸ್ಟೆಂಟ್ಗಳಾಗಿದ್ದು ಕಿರಿಕ್ ಕೀರ್ತಿ ಮತ್ತೆ ಒಳ್ಳೆ ಹುಡುಗ ಪ್ರಥಮ್ ಅವರು. ಸೊ ಬಲಗೈನಲ್ಲಿ ಕಿಚ್ಚ ಸುದೀಪ್ ಅವರ ಬಲಗೈನಲ್ಲಿ ಇದ್ದಿದ್ದು ಕಿರಿಕ್ ಕೀರ್ತಿ ಅವರು, ಎಡಗೈನಲ್ಲಿ ಇದ್ದಿದ್ದು ಒಳ್ಳೆ ಹುಡುಗ ಪ್ರಥಮ್ ಅವರು. ಸೊ ಮತ್ತೆ ಎಡಗೈ ಮೇಲಕ್ಕೆ ಬರುತ್ತೆ. ಕಂಟಿನ್ಯೂಸ್ ಆಗಿ ಮೂರು ಸಲ ಎಡಗೈ ಮೇಲೆ ಬಂದ ರೀತಿನಲ್ಲಾಯ್ತು. ಮೊದಲನೇ ಸೀಸನ್ ಅಲ್ಲಿ ಬಲಗೈ ಮೇಲಕ್ಕೆ ಬಂದಿತ್ತು, ಅದಾದ ನಂತರ ಕಂಟಿನ್ಯೂಸ್ ಆಗಿ ಮೂರು ಸಲ ಎಡಗೈ ಮೇಲಕ್ಕೆ ಬಂದಿದೆ, ಮತ್ತೆ ಎಡಗೈನಲ್ಲಿ ಇರೋರು ವಿನ್ ಆಗಿದ್ದಾರೆ. ಅದಾದ ನಂತರ ಬಂದಿದ್ದು ಸೀಸನ್ ಫೈವ್. ಸೊ ಅದು ಎರಡ್ ಸಾವಿರದ ಹದಿನೇಳರಲ್ಲಿ ಟಾಪ್ ಟು ಕಂಟೆಸ್ಟೆಂಟ್ ಗಳಾಗಿದ್ದು ಚಂದನ್ ಶೆಟ್ಟಿ ಮತ್ತೆ ದಿವಾಕರ್ ಅವರು. ಕಿಚ್ಚ ಸುದೀಪ್ ಅವರ ಎಡಗೈನಲ್ಲಿ ದಿವಾಕರ್ ಅವರ ಕೈ ಇತ್ತು, ಹಾಗೇನೆ ಬಲಗೈನಲ್ಲಿ ಇದ್ದಿದ್ದು ಚಂದನ್ ಶೆಟ್ಟಿ ಅವರ ಕೈ. ಹಾಗೇನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮೇಲೆ ಬಂದಿದ್ದು ಚಂದನ್ ಶೆಟ್ಟಿ ಅವರ ಕೈ ಅಂತ ಹೇಳಿದ್ರೆ ಕಿಚ್ಚ ಸುದೀಪ್ ಅವರ ಬಲಗೈ ಆಗಿತ್ತು. ಇದಾದ ನಂತರ ಸೀಸನ್ ಸಿಕ್ಸ್, ಅದು ನಡೆದಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಅದರಲ್ಲಿ ಟಾಪ್ ಟು ಕಂಟೆಸ್ಟೆಂಟ್ಗಳಾಗಿದ್ದು ನವೀನ್ ಸಜ್ಜು ಮತ್ತೆ ಇಲ್ಲಿ ಮಾಡರ್ನ್ ರೈತ ಅಂತಾನೆ ಕರೆಸ್ಕೊಳ್ತಾ ಇದ್ದಂತಹ ಶಶಿಕುಮಾರ್ ಅವ್ರದ್ದು. ಸೊ ಶಶಿ ಸೊ ಅವ್ರದ್ದು. ಸೊ ಇದರಲ್ಲಿ ಬಲಗೈನಲ್ಲಿ ಶಶಿ ಅವರ ಕೈ ಇತ್ತು ಮತ್ತು ಎಡಗೈನಲ್ಲಿ ನವೀನ್ ಸಜ್ಜು ಅವರ ಕೈ ಇತ್ತು. ಸೊ ಕಂಟಿನ್ಯೂಸ್ ಆಗಿ ಇವಾಗ ಎರಡು ಸಲ ಬಲಗೈ ಮೇಲೆ ಬಂದ ರೀತಿನಲ್ಲಾಗುತ್ತೆ. ಯಾಕಂತಂದ್ರೆ ಇದರಲ್ಲಿ ವಿನ್ ಆಗಿದ್ದು ಕಿಚ್ಚ ಸುದೀಪ್ ಅವರ ಬಲಗೈನಲ್ಲಿ ಇದ್ದಂತಹ ಶಶಿಕುಮಾರ್ ಅವರು. ಇದಾದ ನಂತರ ಸೀಸನ್ ಸೆವೆನ್ ಬರುತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಸೊ ಕಿಚ್ಚ ಸುದೀಪ್ ಅವರ ಬಲಗೈನಲ್ಲಿ ಇದ್ದಿದ್ದು ಕುರಿ ಪ್ರತಾಪ್ ಅವರ ಕೈ, ಹಾಗೇನೆ ಎಡಗೈನಲ್ಲಿ ಇದ್ದಿದ್ದು ಶೈನ್ ಶೆಟ್ಟಿ ಅವರ ಕೈ.
ಸೊ ಮೇಲೆ ಬಂದಿದ್ದು ಎಡಗೈ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೊ ಇದಾದ ನಂತರ ಸೀಸನ್ ಎಂಟು ಬರುತ್ತೆ. ಸೊ ಇದರಲ್ಲಿ ಟಾಪ್ ಟು ಕಂಟೆಸ್ಟೆಂಟ್ಗಳಾಗಿದ್ದು ಮಂಜು ಪಾವಗಡ ಅವರು, ಹಾಗೇನೆ ಅರವಿಂದ್ ಕೆ ಪಿ ಅವರು. ಸೊ ಅರವಿಂದ್ ಕೆ ಪಿ ಅವರ ಕೈ ಕಿಚ್ಚ ಸುದೀಪ್ ಅವರ ಎಡಗೈನಲ್ಲಿತ್ತು, ಹಾಗೇನೆ ಬಲಗೈನಲ್ಲಿದ್ದಿದ್ದು ಮಂಜು ಪಾವಗಡ ಅವರ ಕೈ. ಸೊ ಮೇಲೆ ಬಂದಿದ್ದು ಮಂಜು ಪಾವಗಡ ಇವರ ಕೈ ಆಗಿದೆ. ಸೊ ಇದಾದ ನಂತರ ಸೀಸನ್ ಒಂಬತ್ತು, ಆ ಸಮಯದಲ್ಲಿ ರಾಕೇಶ್ ಅಡಿಗ ಮತ್ತೆ ರೂಪೇಶ್ ಶೆಟ್ಟಿ ಇಬ್ರು ಕೂಡ ಟಾಪ್ ಟು ಕಂಟೆಸ್ಟೆಂಟ್ಗಳಾಗಿದ್ರು. ಸೀಸನ್ ಒಂಬತ್ತು ನಡೆದಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಸೊ ಆ ಸಮಯದಲ್ಲಿ ವಿನ್ನರ್ ಆಗಿದ್ದು ರೂಪೇಶ್ ಶೆಟ್ಟಿ ಅವರು. ಕಿಚ್ಚ ಸುದೀಪ್ ಅವರ ಬಲಗೈನಲ್ಲಿ ರೂಪೇಶ್ ಶೆಟ್ಟಿ ಅವರ ಕೈ ಇತ್ತು. ಸೊ ಕಂಟಿನ್ಯೂಸ್ ಆಗಿ ಎರಡು ಬಾರಿ ಸೊ ಇಲ್ಲಿ ರೂಪೇಶ್ ಶೆಟ್ಟಿ ಅವರು ವಿನ್ ಆದಾಗ ಕಿಚ್ಚ ಸುದೀಪ್ ಅವರ ಬಲಗೈನಲ್ಲಿದ್ದಂತಹ ಸ್ಪರ್ಧಿಗಳು ವಿನ್ ಆಗಿದ್ದು ಕಂಟಿನ್ಯೂಸ್ ಆಗಿ ಎರಡು ಸಲ ಆದಾಗೆ ಆಯಿತು. ಸೊ ಇದಾದ ನಂತರ ಸೀಸನ್ ಹತ್ತು, ಈ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಕೈನಲ್ಲಿ ಅಂದ್ರೆ ಬಲಗೈನಲ್ಲಿ ಹಿಡ್ಕೊಂಡಿದ್ದು ಡ್ರೋನ್ ಪ್ರತಾಪ್ ಅವರ ಕೈ, ಹಾಗೆಯೇ ಎಡಗೈನಲ್ಲಿ ಹಿಡ್ಕೊಂಡಿದ್ದು ಕಾರ್ತಿಕ್ ಮಹೇಶ್ ಇವರ ಕೈ. ಕೊನೆಯಲ್ಲಿ ವಿನ್ ಆಗಿದ್ದು ಕಾರ್ತಿಕ್ ಮಹೇಶ್ ಅವರೇನೆ. ಕಿಚ್ಚ ಸುದೀಪ್ ಅವರ ಎಡಗೈ ಮೇಲಕ್ಕೆ ಬಂದಿತ್ತು. ಇದಾದ ನಂತರ ಸೀಸನ್ ಹನ್ನೊಂದು, ಆ ಸಮಯದಲ್ಲಿ ಹನುಮಂತಪ್ಪ ಮತ್ತೆ ಇನ್ನೊಂದು ಕಡೆ ತ್ರಿವಿಕ್ರಮ್ ಅವರಿದ್ರು. ಮತ್ತೆ ಇಲ್ಲಿ ಕಿಚ್ಚ ಸುದೀಪ್ ಅವರು ತಮ್ಮ ಬಲಗೈನಲ್ಲಿ ಹನುಮಂತಪ್ಪ ಅವರ ಕೈಯನ್ನ ಹಿಡ್ಕೊಂಡಿದ್ರು, ಎಡಗೈನಲ್ಲಿ ತ್ರಿವಿಕ್ರಮ್ ಅವರ ಕೈ, ಮತ್ತೆ ಮೇಲೆ ಬಂದಿದ್ದು ಬಲಗೈ, ಅಂದ್ರೆ ಹನುಮಂತಪ್ಪ ಅವರು ವಿನ್ ಆಗಿರೋದು. ಸೊ ಕಿಚ್ಚ ಸುದೀಪ್ ಅವರು ಇಲ್ಲಿ ತಮ್ಮ ಬಲಗೈಯನ್ನ ಮೇಲಕ್ಕೆ ಎತ್ತಿದ್ರು. ಸೊ ಈ ಸಮಯದಲ್ಲಿ ಸೊ ಇದನ್ನೆಲ್ಲ ನೋಡ್ತಾ ಬಂದ್ರೆ ಈ ಸಲ ಬಲಗೈನಲ್ಲಿ ಯಾರ ಕೈ ಇರುತ್ತೋ ಸೊ ಅವರು ವಿನ್ ಆಗುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಸೊ ನನ್ಗೆ ಯಾಕೋ ಅನ್ನಿಸ್ತಾ ಇದೆ ಬಲಗೈನಲ್ಲಿ ಗಿಲ್ಲಿ ನಟ ಅವರ ಕೈ ಇರಲಿದೆ, ಮತ್ತೆ ಎಡಗೈನಲ್ಲಿ ಯಾರ ಕೈಲಿ ಯಾರ ಕೈ ಇರಲಿದೆ ಅನ್ನೋದನ್ನ ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ. ಸೊ ನನ್ಗೇನು ಅನ್ಸುತ್ತೆ ಅದನ್ನ ಅಪ್ಡೇಟ್ ಮಾಡ್ತೀನಿ. ಅಥವಾ ನಿಮಗೆ ಪಕ್ಕ ಮಾಹಿತಿ ಬೇಕಿದ್ರೆ ಹನ್ನೊಂದು ಗಂಟೆ ತನಕ ವೇಟ್ ಮಾಡಬೇಕು, ಅಥವಾ ಹತ್ತು ಗಂಟೆ ತನಕ ಆದ್ರೂ ಮಿನಿಮಮ್ ವೇಟ್ ಮಾಡಬೇಕು. ನನ್ನ ಟಾಪ್ ಟು ಪ್ರಿಡಿಕ್ಷನ್ ಅನ್ನ ನೀವು ಕೇಳಲಿಕ್ಕೆ ಇಷ್ಟಪಡ್ತೀರಾ ಅಂತಂದ್ರೆ ಕಮೆಂಟ್ ಮಾಡಿ. ಹಾಗೇನೆ ಇನ್ನೊಂದು ವಿಷಯ, ಬಲಗೈ ಕಿಚ್ಚ ಸುದೀಪ್ ಅವರ ಬಲಗೈ ಆಗಿರ್ಲಿ ಎಡಗೈ ಆಗಿರ್ಲಿ ಗಿಲ್ಲಿ ನಟ ಅವ್ರು ಯಾವ ಕಡೆ ಇರ್ತಾರೋ ಅವರೇನೆ ವಿನ್ ಆಗೋದು, ಅದಂತೂ ಪಕ್ಕ. ಬಟ್ ನನ್ಗೆ ಯಾಕೋ ಅನ್ನಿಸ್ತಾ ಇದೆ ಗಿಲ್ಲಿ ಅವರ ಒಂದು ಕೈಯನ್ನ, ಗಿಲ್ಲಿ ಅವರ ಎಡಗೈಯನ್ನ ಕಿಚ್ಚ ಸುದೀಪ್ ಅವರು ತಮ್ಮ ಬಲಗೈಯಿಂದ ಹಿಡ್ಕೊಂಡಿರ್ತಾರೆ, ಮತ್ತೆ ಆ ಕೈಯನ್ನ ಮೇಲಕ್ಕೆ ಎತ್ತುತ್ತಾರೆ ಅನ್ನೋದು ನನ್ನ ಒಂದು ಪ್ರಿಡಿಕ್ಷನ್ ಅಥವಾ ನನಗೆ ಅನಿಸ್ತಾ ಇದೆ ಯಾಕೋ. ಸೊ ಇದ್ರ ಬಗ್ಗೆ ಮಾತಾಡೋಣ ಅಂತ ಅನಿಸ್ತು, ಸ್ವಲ್ಪ ಇಂಟ್ರೆಸ್ಟಿಂಗ್ ಟಾಪಿಕ್ ಅಂತ ಅನಿಸ್ತು ಇದು. ಸೊ ಹೀಗಾಗಿ ಮಾತಾಡ್ತಾ ಇದ್ದೀನಿ. ನಿಮ್ಗೇನ್ ಅನ್ಸುತ್ತೆ, ಗಿಲ್ಲಿ ನಟ ಅವರ ಕೈಯನ್ನ ಕಿಚ್ಚ ಸುದೀಪ್ ಅವರು ತಮ್ಮ ಯಾವ ಕೈಗಳಿಂದ ಹಿಡ್ಕೊಂಡಿರಬಹುದು, ಮತ್ತೆ ಕಿಚ್ಚ ಸುದೀಪ್ ಅವರ ಯಾವ ಕೈ ಇವತ್ತು ಮೇಲಕ್ಕೆ ಬರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ನೀವು ಕಾಮೆಂಟ್ ಮಾಡಿ. Thank you so much for watching. Bye.